ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಬುಧವಾರ, ನಮ್ಮ ಚಿಂಟು ಕೂಡ ಎಕ್ಸಾಮ್ಗೆ ರೆಡಿಯಾಗಿದ್ದಾನು. ಇನ್ನೊಂದು ಖುಷಿ ವಿಷಯ ಏನಪ್ಪ ಅಂದ್ರೆ ಫೈನಲ್ ಎಕ್ಸಾಮು. ನನಗೂ ಫೈನಲ್ಲು, ಅವನಿಗೂ ಫೈನಲ್ ಎಕ್ಸಾಮು. ಇಬ್ಬರು ಫುಲ್ ಇವತ್ತು ಫ್ರೀ ಅಂತ ಹೇಳ್ಬೋದು. ನನಗೂ ಓದಿಸಿ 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 ಸಾಕಾಗೈತಿ. ಇವತ್ತು ನಾನು ಫುಲ್ ರೆಸ್ಟ್ ಮಾಡ್ಬೇಕು ಅಂದ್ಕೊಂಡೇನಿ. ಅವನು ಹೇಳಿದಾನು ಅವ್ನಿಗೇನೋ ಫುಲ್ ಇವತ್ತು ರೆಸ್ಟ್ ಮಾಡಕ್ಕೆ ಬಿಡ್ಬೇಕಂತ, ಡಿಸ್ಟರ್ಬ್ ಮಾಡಬಾರ್ದು ಅಂತ ಹೇಳಿದಾನು. ಸೊ ಇಬ್ಬರದು ರೆಸ್ಟ್ ಟೈಮ್ ಇವತ್ತು <laughs> ಫುಲ್ ಡೇ. ಬೆಳಗ್ಗೆನೂ ಒಂಚೂರು ಪ್ರಿಪೇರ್ ಮಾಡೇನಿ. ಫೈನಲ್ ಎಕ್ಸಾಮ್ ಅಂದಮೇಲೆ ಒಂಚೂರು ಭಯ ಅನ್ನಿಸ್ತತಿ, ಅವನಕ್ಕಿಂತ ಹೆಚ್ಚು ಎಲ್ಲ ಪೇರೆಂಟ್ಸ್ಗೇನ ಭಯ. ಸೊ ಇವತ್ತೊಂದು ದಿವಸ ಆದರೆ ನಮ್ಮ ಚಿಂಟು ಫುಲ್ ಫ್ರೀ. ಇನ್ನು ಎರಡು ತಿಂಗಳು ಅವ್ನು ಮಾತಾಡ್ಸೋ ಹಂಗೆ ಇಲ್ಲ. ಆಲ್ರೆಡಿ ಹೇಳತ್ತಾನ ಅವ್ನು ಫುಲ್ ರೆಸ್ಟ್ ಮಾಡ್ತಾನಂತ ರಜದೊಳಗೆ, ಅವ್ನಿಗೇನು ಹೇಳಬಾರ್ದಂತೆಲ್ಲ ಕಂಡೀಷನ್ ಮಾಡಿದಾನು. ಪಾಪ ರಾತ್ರಿ ಎಲ್ಲ ನಿದ್ದಿಗೆಟ್ಟು ಓದಿದವ್ರಂಗೆ ಓದಂದಾಗ ಅಷ್ಟು ಓದ್ತಿದ್ದ, ಇರಲಿಲ್ಲ ಅಂದರೆ ಇಲ್ಲ, ಮುಗೀತು. ತಾನಾಗೆ ಓದ್ತೇನೆ ಅನ್ನೋದಂತೂ ಇಲ್ಲವೇ ಇಲ್ಲ. ಓದಿಸ್ದಾಗ ಅಷ್ಟೇ ಓದೋದು, ಬಿಟ್ಟರೆ ಬೇಕಾದ್ರೆ ಜೀರೋನು ತೊಗೊಂಬಂದ್ಬಿಡ್ತಾನೆ ಅಲ್ಲ ಚಿಂಟು. ಹ್ಞೂ ಹಂಗೆ ಎದ್ದ ತಕ್ಷಣ ಬಾಗಿಲೆಲ್ಲ ತೊಳೆದಿದ್ನಿ, ಆದ್ರೆ ಅರ್ಶಿನ ಕುಂಕುಮ ಹಚ್ಚೋದು ರಂಗೋಲಿ ಹಾಕೋದು ಆಗಿರಲಿಲ್ಲ. ಚಿಂಟು ಹೋದ ತಕ್ಷಣ ಮಾಡಿದ್ರಾಯ್ತು ಅಂದ್ಕೊಂಡು ಸುಮ್ಮನಾಗಿದ್ನಿ. ಮೇನ್ ಅವನು ಬೇಗ ಎದ್ದಿದ್ದ ಇವತ್ತು. ಸುಮ್ಮನೆ ಕುತ್ಕೊಂಡು ಎಲ್ಲ ಫುಲ್ ಒಂದು ಸಾರಿ ರಿವೈಸ್ ಮಾಡಿದ್ನಿ. ಆಮೇಲೆ ಉಳ್ದಿರೋದು ಅರ್ಶಿನ ಕುಂಕುಮ ಹಚ್ಚೋದು ರಂಗೋಲಿ ಹಾಕಿದ್ರಾಯ್ತು ಅಂದ್ಕೊಂಡು. ಅಮೆಝಾನ್ ಒಳಗೆ ಏನು ತರ್ಸೇನಲ್ಲ ನಾನು ಬಾಕ್ಸ್ದು ರಂಗೋಲಿದು ಡಿಸೈನ್ಸು ಭಾಳ ಯೂಸ್ ಆಗಿದ್ದಾವೆ ಅವು. ನನಗಂತೂ ಈಗ ಹೊಚ್ಚಲ ಮುಂದೆ ಹಾಕೋಕ್ಕಾಗಲಿ, ದೇವ್ರ ಮನೆಯೊಳಗೆ ಹಾಕೋಕ್ಕಾಗಲಿ ಚಂದ ಅನ್ನಿಸ್ತಾವು. ಡೈಲಿ ಒಂದೊಂದು ಡಿಸೈನ್ ಹಾಕ್ತಿರ್ತೇನೆ ನಾನು. ಹಂಗೆ ಮೇನ್ ಏನಂದ್ರೆ ವಾಷಿಂಗ್ ಮಷಿನ್ಗೆ ನಾನು ಏನು ಲಿಕ್ವಿಡ್ ಯೂಸ್ ಮಾಡ್ತೇನಲ್ಲ ಅದು ಖಾಲಿಯಾಗಿದ್ವು. ಇನ್ನೊಂದು ವಾರ ಬರ್ಬೋದು ಅಷ್ಟೇ. ಇನ್ನು ಖಾಲಿ ಆದಮೇಲೆ ಮತ್ತೆ ಎಲ್ಲಿ ಬುಕ್ ಮಾಡೋದು, ಮತ್ತು ಬರೋಕ್ಕೂ ಟೈಮ್ ಹಿಡಿತೈತಲ್ಲ. ಹಾಗಾಗಿ ನಮ್ಮ ಮನೆಯವರು ಬುಕ್ ಮಾಡಿದರು. ನಮ್ಮದು ವಾಷಿಂಗ್ ಮಷೀನೂ I F B ಮತ್ತು ನಾವು ಲಿಕ್ವಿಡ್ ಯೂಸ್ ಮಾಡೋದನ್ನು I F ಬಿನ. ನನಗೆ ಸರ್ಫ್ ಎಕ್ಸೆಲ್ಲು ಬೇರೆ ಕಂಪ್ನಿದೆಲ್ಲ ತೊಗೊಂಡ್ರೆ ಅಷ್ಟು ಜಾಸ್ತಿ ದಿನ ಬಂದತ್ತಂತ ಅನಿಸೋದಿಲ್ಲ, ಬೇಗ ಖಾಲಿ ಆದಂಗೆ ಅನಿಸ್ತತಿ. ಇದಾದರೆ ಹೆಚ್ಚು ಕಮ್ಮಿ ಸರಿಯಾಗಿ ಯೂಸ್ ಮಾಡಿದ್ರೆ ಒಂದು ತಿಂಗ್ಳವರೆಗೂ ಬರ್ತೈತಿ. ಹತ್ತು ಬಾಟ್ಲ್ ತರಿಸಿದ್ರು ಒಂದೇ ಸಾರಿ ಅಮೆಝಾನ್ ಒಳಗೆ. ಡಿಸ್ಕೌಂಟು ಇರ್ತಾವಲ್ಲ, ಒಂದೇ ಸಾರಿ ತರಿಸ್ಬಿಟ್ರೆ ಇವು ಹೆಚ್ಚು ಕಮ್ಮಿ ನಮಗೆ ಒಂದು ಹತ್ತು ಬಾಟ್ಲ್ ತರಿಸ್ಬಿಟ್ರೆ ಎಂಟರಿಂದ ಒಂಬತ್ತು ತಿಂಗಳಂತೂ ಬಂದೇ ಬರ್ತಾವೆ, ನಿಶ್ಚಿಂತೆಯಾಗಿರ್ಬೋದು. ಸೊ ಎಲ್ಲ ತೆಗೆದು ಜೋಡಿಸಿಡಾತಿದ್ನಿ. ನಿನ್ನೆನೇ ಬಂದಿದ್ವಲ್ಲ, ಟೈಮ್ ಇರಲಿಲ್ಲ ನಂಗೆ ಜೋಡಿಸಿಡಾಕ. ಮೊದಲೆಲ್ಲ ನಾನು ಕೈಯಿಂದನೇ ಒಗ್ದಾಕ್ತಿದ್ನಿ ಅರ್ವಿ ಎಲ್ಲ. ಈಗ ನೋಡಿರಿ ಎಷ್ಟು ಲೇಝಿ ಅಂದ್ರೆ ಮನುಷ್ಯ. ಒಂದು ಸಾರಿ ರೂಢಿ ಆಯಿತು ಅಂದ್ರೆ ಮತ್ತೆ ಆ ಥರ ನಮ್ಗೆ ಕೆಲಸ ಮಾಡೋಕ್ಕಾಗಂಗಿಲ್ಲ.
ಈಗ ನೋಡಿರಿ, ವಾಷಿಂಗ್ ಮಷಿನ್ ಹಾಕೋಕ್ಕೂ ಒಂದೊಂದು ಸರಿ ನಾನು ಲೇಜಿಯಾಗಿರ್ತೇನೆ. ಈಗ ನೋಡಿರಿ, ಸ್ಕಿನ್ ಕೇರ್ ಮಾಡ್ಕೋಬೇಕಂತ ಅಂದ್ಕೊಂಡೇನಿ, ಭಾಳ ದಿವಸ ಆಗಿತ್ತು ಮಾಡ್ಕೊಂಡಿರಲಿಲ್ಲ. ಇದಕ್ಕೆ ನಾನು ಒಂದು ಚಮಚದಷ್ಟು ಅರಿಶಿನ ಹಂಗೆ ಹಸಿ ಹಾಲು ಸೇರಿಸ್ಕೊಳತ್ತೇನೆ. ಹಸಿ ಹಾಲು ಮತ್ತು ಅರಿಶಿನ ನಮ್ಮ ಮುಖದೊಳಗೆ ಒಂದು ಗ್ಲೋ ಕೊಡ್ತೈತೆ ಅಂತ ಹೇಳ್ಬೋದು ಎರಡು. ಇದ್ರ ಜೊತೆ ಒಂದು ಚಮಚದಷ್ಟು ಕಡಲೆ ಹಿಟ್ಟು ಸೇರಿಸ್ಕೊಳತ್ತೇನೆ. ಇದು ನಮ್ಮ ಫೇಸ್ ಸ್ಕಿನ್ನನ್ನು ಟೈಟ್ ಮಾಡೋಕ್ಕೆ ಹೆಲ್ಪ್ ಮಾಡ್ತೈತಿ. ಒಂಥರ ಸುಕ್ ಸುಕ್ ಬಂದಿರ್ತೈತಲ್ಲ ಮುಖದೊಳಗೆ, ಅದನ್ನು ಟೈಟ್ನಿಂಗ್ ಮಾಡೋಕ್ಕಾಗಲಿ, ಸುಕ್ಕು ಬರದೇ ಇರೋ ಥರ ಆ್ಯಂಟಿ ಏಜಿಂಗ್ ಥರ ನಮಗೆ ಕಡಲೆ ಹಿಟ್ಟು ಹೆಲ್ಪ್ ಮಾಡ್ತೈತಿ. ಸೊ ಕೆಲಸ ಮಾಡ್ತಾ ಮಾಡ್ತಾ ಏನಾದರೂ ಈ ಥರ ನಾನು ಮಾಡ್ಕೋತಿರ್ತೇನೆ. ಬಟ್ ಏನಂದ್ರೆ ರೀಸೆಂಟಾಗಿ ಬರೀ ಕೆಲಸ ಚಿಂಟುನ ಓದಿಸೋದ್ರೊಳಗೆ ನನಗೇನು ಬೇರೆ ನನಗೆ ಸ್ಕಿನ್ ಕೇರ್ ಮಾಡ್ಕೊಳಕ್ಕಾಗಿರಲಿಲ್ಲ. ಇವತ್ತು ಸ್ವಲ್ಪ ಫ್ರೀನೂ ಇದ್ನಿ ಮತ್ತು ಫೇಸು ಯಾಕೋ ಡಲ್ ಅನ್ಸತ್ತಿತ್ತು. ಹಾಗಾಗಿ ಇವತ್ತು ಯಾಕೆ ಮಾಡ್ಕೋಬಾರ್ದು ಅಂದ್ಕೊಂಡು ನಾನು ಈ ಥರ ಪ್ಯಾಕೆಲ್ಲ ರೆಡಿ ಮಾಡಿಕೊಂಡು ಹಚ್ಕೊಳಕತ್ತೇನೆ. ಆದಷ್ಟು ಮನೆ ಒಳಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಮಾಡೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ನೂ ಆಗೋದಿಲ್ಲ. ನೋಡಿರಿ, ಈ ರೀತಿ ಎಲ್ಲ ಕಡೆ ಅಪ್ಲೈ ಮಾಡ್ಕೋಬೇಕು. ಮತ್ತು ನೆಕ್ಕಿಗೆ ಹಚ್ಕೋಬೋದು ನೀವು ಬೇಕು ಅಂದ್ರೆ. ನನಗೆ ಒಂಥರ ಫೇಸು ನೆಕ್ಕಿಗೆ ಒಂದೇ ಸರಿ ಹಚ್ಕೊಂಬಿಟ್ರೆ ಮುಖ ಮೇಲೆ ಕೆಳಗೆ ಮಾಡೋಕ್ಕಾಗೋದಿಲ್ಲ, ಒಂಥರ ಎಳ್ದಂಗೆ ಎಳ್ದಂಗೆ ಅನಿಸ್ತೈತಿ. ಸೊ ಹಾಗಾಗಿ ಜಸ್ಟ್ ಫೇಸ್ಗಷ್ಟೇ ಹಚ್ಕೊಂಡೇನಿ. ಪ್ಯಾಕ್ ಫುಲ್ ಡ್ರೈ ಆಗೋವರೆಗೂ ಒಂದು ಸ್ವಲ್ಪ ಕೆಲಸ ಮಾಡೋಣ ಅಂದ್ಕೊಂಡು ಮಾಡತ್ತಿದ್ನಿ. ಮಿರರ್ ಐತಲ್ಲ, ಡ್ರೆಸ್ಸಿಂಗ್ ಟೇಬಲ್ ಮಿರರ್ ಫುಲ್ ಗಲೀಜಾದಂಗೆ ಆಗಿತ್ತು. ಪ್ರತಿ ಸಾರಿ ತೆಗಿಬೇಕು ಮತ್ತು ಐಟಮ್ಸ್ ಇಡಬೇಕಾದ್ರೆ ಅದು ಫಿಂಗರ್ ಪ್ರಿಂಟ್ ಮೂಡ್ದಂಗೆ ಅನ್ನಿಸ್ತಾವು. ಮತ್ತು ಚಿಂಟೂನು ಅಷ್ಟೇ ಅಲ್ಲಿ ನೀರು ಸ್ಪ್ರೇ ಮಾಡಿದ್ದ, ಒಂಥರ ಹನಿ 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 ಚಲೋ ಕಾನ್ವಲ್ತಾಗಿತ್ತು. ಬರ್ತಾ ಹೋಗ್ತಾ ನೋಡಬೇಕಲ್ಲ, ಅದು ಒಂಥರ ನನಗೆ ಯಾಕೋ ಏನಪ್ಪ ಒರೆಸ್ಬೇಕು ಒರೆಸ್ಬೇಕು ಅಂದ್ಕೊಳಕತ್ತನ ಎರಡು ದಿವಸ ಆಗಿತ್ತು. ಸೊ ಹಾಗಾಗಿ ಕ್ಲೀನ್ ಮಾಡ್ಕೊಂಡು ಸ್ವಲ್ಪ ಸ್ವಿಚ್ ಬೋರ್ಡು ಅಷ್ಟೇ ಲೈಟಾಗಿ ಒರೆಸ್ಕೊಂಡೇನಿ. ಡೀಪಾಗಿ ಒಂದು ದಿವಸ ಎಲ್ಲ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡೇನಿ. ಹಂಗೆ ನಿನ್ನೆ ಚಿಂಟುಗೆ ಸ್ಟಡಿ ಹಾಲಿಡೇ ಇತ್ತಲ್ಲ, ಸಂಜೆವರೆಗೂ ಬರೀ ಓದಿಸೋದ್ರೊಳಗೆ ಕೂತ್ಕೊಂಡಿದ್ನಿ. ಕಂಟಿನ್ಯೂಯಸ್ ಅಲ್ಲ, ಸ್ವಲ್ಪ ಏನೋ ಕೆಲಸ ಮಾಡೋದು ಅವ್ನು ಓದಿಸೋದ್ರೊಳಗೆ ಹೋಯ್ತು. ನೆಲ ಒರ್ಸೋಕ್ಕಾಗಿರಲಿಲ್ಲ ನನಗೆ. ಬರೀ ಕಸ ಅಷ್ಟು ಗುಡಿಸಿದ್ನಲ್ಲ, ಒಂದು ದಿವಸ ನನಗೆ ನೆಲ ಒರೆಸ್ಲಿಲ್ಲ ಅಂದ್ರೆ ಸಮಾಧಾನ ಅನ್ಸಂಗಿಲ್ಲ. ಸೊ ಹಾಗಾಗಿ ಎಲ್ಲ ಚೆಂದಾಗಿ ಒಂದು ಸಾರಿ ಕ್ಲೀನಾಗಿ ಒರೆಸ್ಬಿಡೋನು, ಚಿಂಟು ಬರೋಷ್ಟೊತ್ತಿಗೆಲ್ಲ ಕ್ಲೀನಿಂಗ್ ಮಾಡ್ಕೊಂಬಿಡೋನು ಅಂದ್ಕೊಂಡೆಲ್ಲ ಮಾಡತ್ತಿದ್ನಿ. ಅವ್ನ್ದು ಎಕ್ಸಾಮ್ ಒಂದು ಗಂಟೆಗೆ ಬಿಡ್ತೈತಿ, ಒಂದು ಹದಿನೈದಕ್ಕದು ಮನ್ಯಾಗ ಇರ್ತಾನವ. ಮತ್ತು ಸ್ವಲ್ಪ ಹೀಟ್ ಆದಂಗಾಗಿ ನನಗೂ ಕೆಮ್ಮು ಶುರು ಆಗಿಬಿಟ್ಟೈತಿ, ಈಗ ಮಾತಾಡೋಕ್ಕೂ ಆಗಲ್ತು ನೋಡ್ರಿ ಈಗ. ಮೇನ್ ಅಡುಗೆ ಮನೆಯೊಳಗನ ಭಾಳ ಅಂದ್ರೆ ಭಾಳ ಗಲೀಜು ಅನಿಸ್ತಿರ್ತೈತೆ ನನಗೆ. ಕಾಯಿಪಲ್ಯ ಅದು ಕಟ್ ಮಾಡ್ತಿರ್ತಾನಲ್ಲ, ಸಿಪ್ಪೆ ಅದು ಇದು ಬಿದ್ದ ಬಿಟ್ಟಿರ್ತಾವೆ. ಮತ್ತು ಈ ಸೋಫಾ ಕವರ್ಸು ಅದು ಇದು ಅಂತೂ ನಾನು ವೀಕ್ಲಿ ಒಂದು ಸಾರಿ ಒಗೆದು ಹಾಕ್ತಿರ್ತೇನೆ. ಆದರೂ ನೋಡಿರಿ, ಇವೆಲ್ಲ ಸೋಫಾ ಕವರ್ಸ್ ಇಲ್ಲ ಅಂದ್ರೆ ಸೋಫಾ ಕತ್ತಿನ ಮುಗಿತಿತ್ತು, ಅಷ್ಟು ಧೂಳು ಹಿಡ್ದಿರ್ತಾವೆ. ಕವರ್ ಹಾಕಿದ್ರೆ ಒಂದೊಂದು ಸಾರಿ ಲುಕ್ ಅನ್ಸೋದಿಲ್ಲ ಅನಿಸ್ತದೆ ನನಗೆ. ಹಾಕಲಿಲ್ಲ ಅಂದ್ರೆ ಫುಲ್ ಧೂಳಾಗಿಬಿಡ್ತದೆ ಸೋಫಾನು. ಮತ್ತು ವಾಷೇಬಲ್ಲು ಅಲ್ಲ ಸೋಫಾ, ಒಂದು ಸಾರಿ ಗಲೀಜಾದ್ರೆ ಅವು ಕಲಿನೂ ಹೋಗಂಗಿಲ್ಲ. ಹಂಗಾಗಿ ಕವರೆಲ್ಲ ಹಾಕೇ ಬಿಟ್ಟಿರ್ತೇನೆ ಯಾವಾಗಲೂ ನಾನು.
ನೆಲ ಒರೆಸಿದ್ರೆ ಅದೊಂಥರ ಫ್ರೆಶ್ನೆಸ್ ಫೀಲನ್ನು ಬೇರೆ ಅಂತ ಹೇಳ್ಬೋದು. ಬರೀ ಕೆಳಗಡೆದು <clears throat> ಫ್ಲೋರ್ದು ನೆಲ ಒರ್ಸೋಕೆ ಕಸ ಗುಡ್ಸೋಕೆ ಒಂದು ಅರ್ಧ ತಾಸು ಬೇಕು. ಮೇಲೆ ಕೆಳಗೆ ಅಂದ್ರೆ ಒಂದು ತಾಸು ಇಟ್ಟ ಬಿಡ್ಬೇಕು ನೋಡಿರಿ ಟೈಮು. ಶುಕ್ರವಾರ ಮತ್ತು ಸೋಮವಾರ ಮಾತ್ರ ಎಷ್ಟಾದರೂ ಟೈಮ್ ಆಗಲಿ ಮೇಲೆ ಕೆಳಗೆ ಅದೊಂದು ನಾನು ರೂಢಿ ಇಟ್ಕೊಂಡ್ಬಿಡ್ತೇನೆ ಒರ್ಸೋಕೆ. ಸೊ ಫ್ರೆಂಡ್ಸ್ ನೋಡಿರಿ, ಈಗ ಎಲ್ಲ ಕೆಲಸ ಎಲ್ಲ ಮುಗೀತು, ಸ್ನಾನನೂ ಮಾಡ್ಕೊಂಡು ಬಂದೆ. ನಿಮ್ಗೆ ಗೊತ್ತಾಗತ್ತಿರ್ಬೋದು ಮುಖ ಎಷ್ಟು ಫ್ರೆಶ್ ಅನ್ಸತ್ತೆ ಅಂತ ಹೇಳಿ. ಹೆಚ್ಚಾಗಿ ನಾನು ಯಾವಾಗಲಾದರೂ ಈ ಥರ ಫ್ರೀ ಇದ್ದಾಗ ಮಾಡ್ಕೊಂಡೇ ಮಾಡ್ಕೊತಿರ್ತೇನೆ ಫೇಸ್ಗೆ. ತುಂಬ ದಿನ ಆಗಿತ್ತು ಬರೀ ಕೆಲಸ ಅದು ಇದು ಅಂದ್ಕೊಂಡು ಬ್ಯುಸಿ ಆಗಿಬಿಟ್ಟಿದ್ನಿ, ಏನೂ ಸ್ಕಿನ್ ಕೇರು ಮಾಡ್ಕೊಳಕ್ಕಾಗಿರಲಿಲ್ಲ. ಸೊ ಇವತ್ತು ಹೆಂಗೋ ಸ್ವಲ್ಪ ಫ್ರೀ ಅದೇನು ಅನ್ಸತ್ತಿತ್ತು, ಹಾಗಾಗಿ ಮಾಡ್ಕೊಂಡು. ನಾನು ಡೈಲಿ ಯೂಸ್ ಮಾಡುವಂಥ ಕ್ರೀಮ್ ನೋಡಿರಿ, ಲೋಟಸ್ಸು ಡೇ ಕ್ರೀಮು, ವಿಟಮಿನ್ ಸಿದು. ಕ್ರೀಮ್ಗಳನ್ನ ಚೇಂಜ್ ಮಾಡಿದ್ರೆ ಆಗಿ ಬರೋದಿಲ್ಲ, ಸ್ಕಿನ್ ಕಲರ ಚೇಂಜ್ ಆಗಿಬಿಡ್ತೈತಿ. ಹಾಗಾಗಿ ರೆಗ್ಯುಲರಾಗಿ ಯಾವ್ದು ಯೂಸ್ ಮಾಡ್ತಿರ್ತೇನಲ್ಲ, ಸೋಪ್ ಆಗಲಿ ಕ್ರೀಮ್ ಆಗಲಿ, ಅದನ್ನು ನಾನು ಯಾವಾಗಲೂ ಯೂಸ್ ಮಾಡೋದು. ಅಪ್ಪಿ ಅಪ್ಪಿತಪ್ಪಿ ಯಾವುದಾದ್ರೂ ಟ್ರೈ ಮಾಡೋಣ ಅಂದ್ಕೊಂಡು ನಾನು ಯೂಸ್ ಮಾಡಿದ್ರೆ ಏನಾಗ್ತೈತೆ ಅಂದ್ರೆ ಒಂಥರ ಕಲರ್ ಕಪ್ಪಗಾದಂಗೆ ಆಗಿಬಿಡ್ತೇನೆ. ಸೋಪ್ ಆಗಲಿ ಕ್ರೀಮ್ ಆಗಲಿ ಒಟ್ನಲ್ಲಿ ಹೆಚ್ಚಾಗಿ ನಾನು ಚೇಂಜ್ ಮಾಡಿಲ್ಲ. ಸೋಪ್ ಅಂತ ಯಾವತ್ತೂ ಚೇಂಜ್ ಮಾಡೇ ಇಲ್ಲ ನಾನು. ಸಂತೂರ್ ಸೋಪ್ ನಾನು ಯೂಸ್ ಮಾಡೋದು ನನ್ನ ಮದುವೆಗಿಂತ ಮುಂಚೆಯಿಂದ ಹಿಡಿದು ಇಲ್ಲಿವರೆಗೂ ನೋಡಿರಿ ಸಂತೂರ. ಬೇರೆ ಫೇಸ್ ವಾಶ್ ಎಲ್ಲ ಚೇಂಜ್ ಮಾಡಿದ್ನಿ, ಆದ್ರೆ ಯಾರಾದರೂ ಬೇರೆಯವ್ರು ಹೊಸಬ್ರು ನೋಡ್ತಾರಲ್ಲ, ನೋಡಿದ ತಕ್ಷಣವೇ ಹೇಳ್ಬಿಡ್ತಾರೆ ಫ್ರೆಂಡ್ಸ್ ಯಾರಾದರೂ ನೋಡಿದ್ರೆ ಕಲರ್ ಯಾಕೆ ಹಿಂಗಾಗೈತೆ ಅಂಥೇಳಿ. ಹಾಗಾಗಿ ನಾನು ಹೊಸದು ಏನು ಚೇಂಜ್ ಹೊಸದು ಏನು ಟ್ರೈ ಮಾಡೋಕ್ಕೆ ಹೋಗಂಗಿಲ್ಲ. ಮುಂಚೆಯಿಂದ ಏನು ಯೂಸ್ ಮಾಡ್ತಿದ್ನಲ್ಲ ಅವನ್ನೇ ಯೂಸ್ ಮಾಡೋದು. ಆಮೇಲೆ ಇದಕ್ಕಿಂತ ಮುಂಚೆ ಇನ್ನೂ ನಾನು Fair and Lovely cream use ಮಾಡ್ತಿದ್ನಿ. ಸ್ವಲ್ಪ ವರ್ಷ ಯೂಸ್ ಮಾಡಿದ್ನಿ ಡೇ ಕ್ರೀಮ್ ಡೈಲಿ. ಅದಾದಮೇಲೆ ಸ್ವಲ್ಪ ಯಾಕೋ ಈ ಪಿಂಪಲ್ಸ್ ಬಂದಂಗೆ ಅನ್ಸೋಕೆ ಶುರು ಆಯ್ತು ನನಗೆ, ಅದನ್ನು ಬಿಟ್ಬಿಟ್ನಿ. ಒಂಥರ ಇಚ್ಚಿಂಗ್ ಇಚ್ಚಿಂಗ್ ಥರ ಅನ್ಸೋದು, ಗುಳ್ಳೆ ಬಂದಂಗೆ ಅನ್ಸೋದು, ಆ ಥರ ಆಗತ್ತಿತ್ತು. ಆವಾಗಲೇ ಬಿಟ್ಬಿಟ್ನಿ ಫೇರ್ ಆ್ಯಂಡ್ ಲವ್ಲಿ. ನೋಡಿರಿ, ಇದೊಂದೇ ನಾನು ಡೇ ಕ್ರೀಮು. ನೈಟ್ ಅಂತೂ ಯಾವುದೂ ಯೂಸ್ ಮಾಡೋದಿಲ್ಲ, ಜಸ್ಟ್ ಮಾಯ್ಶ್ಚರೈಸರ್ ಕ್ರೀಮ್ ಯೂಸ್ ಮಾಡಿರ್ತೇನೆ ಅಷ್ಟೆ. ಕೆಲವೊಮ್ಮೆ ವಿಟಮಿನ್ ಇ ಕ್ಯಾಪ್ಸೂಲ್ಸ್ ಬರ್ತಾವಲ್ಲ, ಅವನ್ನ ಯೂಸ್ ಮಾಡಿರ್ತೇನೆ ಅಷ್ಟೆ. ಹಂಗೆ ಲಾಸ್ಟ್ ವ್ಲಾಗ್ ಒಳಗೆ ನಂಗೊಬ್ಬರು ಕಮೆಂಟ್ ಮಾಡಿದರು, ನಿಮ್ಮ ಶ್ರೇಯಸ್ಸು ಯಾವ ಕೋಚಿಂಗ್ ಸೆಂಟ್ರ್ ಹೋಗ್ತಾನೋ, ಆಮೇಲೆ ಎಷ್ಟು ಫೀಸು ಏನು ಅಂತೇಳಿ. ಅವ್ನು ಹೋಗೋದು I M S C coaching centre, ಮೈಸೂರವ್ರಿಗೆಲ್ಲ ಗೊತ್ತು, ಅಲ್ಲಿಗೆ ಹೋಗ್ತಾನು. ಫೀಸ್ ಎಷ್ಟು ಅಂತ ಕೇಳಿದ್ರಿ. ಒಂದು ವರ್ಷಕ್ಕೆ ಒಂದೂವರೆ ಲಕ್ಷ, ಎರಡು ವರ್ಷ ಸೇರಿ ಮೂರು ಲಕ್ಷ ಆಯಿತು ಅವನದು. ಅವನದು ಸಿ ಇ ಟಿ ನೀಟು ಅವರು ಅಲ್ಲೇ ಕೋಚಿಂಗ್ ಕೊಡ್ತಿರ್ತಾರೆ. ಹಾಗೆ ವಾರದಾಗ ಒಂದು ಎರಡು ಮೂರು ಟೆಸ್ಟ್ ಕೊಡ್ತಿರ್ತಾರೆ, ಹಂಗೆ ಪ್ರಾಕ್ಟೀಸ್ ಮಾಡಿಸ್ತಿರ್ತಾರೆ.
ಸೊ ಅಲ್ಲೇ ಸೇರಿಸಿದ್ವಿ. ಈಗ ಒಂದು ಪಿ ಯು ಸಿ ಎಕ್ಸಾಮ್ ಮುಗೀತಲ್ಲ ಮೊನ್ನೆ, ಈಗ ಸಿ ಇ ಟಿ ಇನ್ನು ಬರೋದು ಹೆಂಗು, ಹಾಗಾಗಿ ಅವನಿಗೆ ಬೆಳಗ್ಗೆ ಆರರಿಂದ ಸಂಜೆ ಏಳುವರೆವರೆಗೂ ಕ್ಲಾಸ್ ಇಟ್ಟಿದ್ದಾರೆ. ಹಾಗಾಗಿ ಅವ್ನು ಫುಲ್ ಬ್ಯುಸಿ ಆಗಿಬಿಟ್ಟಾನು. ಮುಂಚೆ ಸ್ಟಡಿ ಹಾಲಿಡೇ ಅಂತ ಮನ್ಯಾಗನೇ ಇದ್ದ ಒಂದೆರಡು ತಿಂಗಳು, ಈಗ ಎಕ್ಸ್ಟ್ರಾ ಕ್ಲಾಸ್ ಇಟ್ಟಿರೋದ್ರಿಂದ ಅಲ್ಲಿಗೆ ಹೋಗತ್ತಾನು. ಚಲೋ ಐತಿ ಕಾಲೇಜು. ಮುಂಚೆ ಇಲ್ಲೇ ನಮ್ಮ ಮನೆ ಹತ್ರನ ಸಮೀಪ ಆಗ್ತಿತ್ತು, ಈಗ ಸ್ವಲ್ಪ ಶಿಫ್ಟ್ ಮಾಡ್ಯಾರ ಬೇರೆ ಕಾಲೇಜ್ಗೆ, ಹಾಗಾಗಿ ಓಡಾಡತ್ತಾನು. ನಿನ್ನೆ ವ್ಲಾಗ್ ಒಳಗೆ ಒಬ್ರು ಕಮೆಂಟ್ ಮಾಡಿದರು, ಸೊ ಹಾಗಾಗಿ ಡೀಟೇಲಾಗಿ ಹೇಳಿದ್ನಿ. ಕಮೆಂಟ್ಸ್ ಒಳಗೆ ಡೀಟೇಲಾಗಿ ಹೇಳೋಕ್ಕಾಗೋದಿಲ್ಲಲ್ಲ, ಹಾಗಾಗಿ. ಮತ್ತು ಇನ್ನೂ ಎಷ್ಟು ಏಪ್ರಿಲ್ ಹದಿನಾರಕ್ಕೆ ಅನ್ಸುತ್ತೆ ಸಿ ಇ ಟಿ, ಅಲ್ಲಿವರೆಗೂ ಅವನಿಗೆ ಸಂಡೇ ಸಹಿತ ರಜಾ ಇಲ್ಲ. ಬೆಳಿಗ್ಗೆ ಐದೂವರೆಗೆ ಮನೆ ಬಿಡ್ತಾನು, ಮನೆಗೆ ಬರೋಕೆ ಎಂಟು ಗಂಟೆ ಆಗ್ತೈತಿ. ಏಳುವರೆಗೆ ಅಲ್ಲಿ ಬಿಡ್ತೈತಿ, ಮನೆಗೆ ಬರೋಕೆ ಎಂಟಾಗ್ಬಿಡ್ತೈತಿ. ಹೋದ್ರೆ ಒಳ್ಳೇದನ, ಯಾಕಂದ್ರೆ ಮನ್ಯಾಗಿದ್ರೆ ಅವ್ರದ್ದು ಏನೋ ಡೌಟ್ಸ್ ಇದ್ದರೂ ಕೇಳೋಕ್ಕೂ ಆಗೋದಿಲ್ಲ. ಆಮೇಲೆ ಅಲ್ಲಿ ಅವ್ರಿಗೆ ಕಾನ್ಸಂಟ್ರೇಷನು ಕೆಲವೊಮ್ಮೆ ಕೊಡೋಕ್ಕಾಗೋದಿಲ್ಲ ಮನ್ಯಾಗಿದ್ಮೇಲೆ. ಅಲ್ಲಿ ಕಾಲೇಜ್ನಾಗ ಆದ್ರೆ ಫ್ರೆಂಡ್ಸ್ ಜೊತೆ ಡಿಸ್ಕಸ್ ಮಾಡ್ಬೋದು. ಆಮೇಲೆ ಅಲ್ಲಿ ಪ್ರತಿ ದಿವಸನೂ ಸಿ ಇ ಟಿ ಟೆಸ್ಟ್ ಕೊಡತ್ತಾರು, ಮತ್ತು ಆ ಟೆಸ್ಟ್ ಕೊಡ್ತಾರೆ ಅನ್ನೋ ರೀಸನ್ಗಾದರೂ ಅಲ್ಲೇ ಓದಿ ಮತ್ತೆ ಪ್ರಿಪೇರ್ ಆಗೇ ಆಗ್ತಾರೆ. ಸೊ ನಾ ಇಷ್ಟೇ ನೋಡಿರಿ, ಈಗ ಪ್ರಿಪೇರ್ ಆಗತ್ತಾನ ಅವನು. ಏನು ಕೊಟ್ರ
K M C van uncle ಕೊಟ್ಟು.
ನಿನಗೆ?
ಹ್ಞೂ.
ನೋಡ್ರಿ, ಅವಂಗೆ ಲಾಸ್ಟ್ ಇಯರ್ ಏನು ಹೋಗ್ತಿದ್ನಲ್ಲ ಸ್ಕೂಲ್ಗೆ, ಆ ವ್ಯಾ ಆ ವ್ಯಾನ್ ಡ್ರೈವರ್ ಕೊಟ್ರಂತ ಪಫ್, ವೆಜ್ ಪಫ್ ಕೊಟ್ಟಾರು. ಹಸುವಾಗೈತಂತ ಬಂದ ತಕ್ಷಣ ಮುಖ ಇಲ್ಲ ಏನಿಲ್ಲ, ಶುರು ಮಾಡಿದಾನೆ. ಹ್ಞೂ ಸೀದಾ ಈಗ ಹೋಗ್ಬೇಕು ಬಾತ್ರೂಮ್ಗೆ. ಟೈಮ್ ಒಂದು ನಲ್ವತ್ತು, ಒಂದು ಹದಿನೈದಕ್ಕೆ ಬರಾವ. ಇಲ್ಲೆಲ್ಲ ಫ್ರೆಂಡ್ಸ್ ಜೊತೆ ಆಟ ಆಡಿ ಈಗ ಬಂದಾನು. ಹ್ಞೂ ಸೀದಾ ನಡಿಯಪ್ಪ ಬಾತ್ರೂಮ್. ಹಂಗೆ ಇವತ್ತು ಊಟಕ್ಕೆ ನಾನು ಮಿಕ್ಸ್ ದಾಲ್ ಕಿಚಡಿ ಮಾಡತ್ತೀನಿ ಡಿಫ್ರೆಂಟಾಗಿ, ಮತ್ತು ಸಜ್ಜಕ ಮಾಡತ್ತಿದ್ನಿ. ಬರೀ ಈಗ ರೀಸೆಂಟಾಗಿ ಬರೀ ಚಪಾತಿನ ಮಾಡತ್ತಿದ್ನಿ, ಮತ್ತು ರೊಟ್ಟಿ ಚಪಾತಿ ತಿಂದು ಬೇಜಾರು ಆಗಿತ್ತು. ಬಿಸಿ ಬಿಸಿಯಾಗಿ ದಾಲ್ ಕಿಚಡಿ ಅಂದ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಮತ್ತು ಹೆಲ್ದಿ ಇಲ್ಲ, ಹಾಗಾಗಿ ಡಿಫ್ರೆಂಟಾಗಿ ಮಾಡಿರ್ತೇನೆ ನಾನು. ಈಗ ತೋರಿಸ್ತೇನೆ ಬರ್ರಿ ಯಾವ ರೀತಿ ನಾನು ಪಾಲಕ್ ದಾಲ್ ಕಿಚಡಿ ಮಾಡ್ತೇನೆ ಅಂಥೇಳಿ. ಮೊದಲಿಗೆ ನೋಡಿರಿ, ಒಂದು ಕಪ್ಪಷ್ಟು ಅಕ್ಕಿ, ಒಂದು ಕಪ್ಪಷ್ಟು ಹೆಸರುಬೇಳೆ ಸಿಪ್ಪೆ ತೆಗೆದೇ ಇರುವಂಥದ್ದು, ಆಮೇಲೆ ಅರ್ಧ ಕಪ್ಪಷ್ಟು ತೊಗರಿಬೇಳೆ. ಈ ಮೂರು ಇಂಗ್ರೀಡಿಯೆಂಟ್ಸ್ನ ನೀರು ಹಾಕಿ ಚೆಂದಾಗಿ ತೊಳಿಬೇಕು ಎರಡರಿಂದ ಮೂರು ಸಾರಿ. ಅದಾದಮೇಲೆ ಈಗ ಒಂದು ಮೂರು ಪಟ್ಟಷ್ಟು ನೀರು ಹಾಕಬೇಕಾಗ್ತೈತಿ. ಬ್ಯಾಳೆ ಅಕ್ಕಿ ಎಲ್ಲ ಚೆಂದಾಗಿ ಕುದಿಬೇಕಲ್ಲ, ಹಾಗಾಗಿ. ಆಮೇಲೆ ಅರಿಶಿನ ಮತ್ತು ಸ್ವಲ್ಪ ಎಣ್ಣೆ ಹಾಕಿ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡಿಕೊಂಡು ಒಂದು ನಾಲ್ಕರಿಂದ ಐದು ಸೀಟಿ ಕೂಗಿಸ್ಕೋಬೇಕು. ಅಂದ್ರೆ ನಾರ್ಮಲಾಗಿ ನಾವು ಕುದಿಸ್ಕೊಳ್ಳೋದಕ್ಕಿಂತ ಸ್ವಲ್ಪ ಮೆತ್ತಗನ ಕುದಿಬೇಕಾಗ್ತೈತಲ್ಲ, ಹಾಗಾಗಿ. ಈಗ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಪೇಸ್ಟ್ ಮಾಡ್ಕೊಂಡೈತೆ ನೋಡಿರಿ. ಇದು ಒಳ್ಳೆ ಟೇಸ್ಟ್ ಕೊಡ್ತೈತಿ ಕಿಚಡಿಗೆ. ಈಗ ನೋಡಿರಿ, ಅಕ್ಕಿ ಬ್ಯಾಳೆ ಎಲ್ಲ ಚೆನ್ನಾಗಿ ಕುದ್ದವು. ಲೈಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಒಂಚೂರು ಪ್ರೆಸ್ ಮಾಡಿದ್ರೆ ಸಾಕು, ಸ್ಮ್ಯಾಶ್ ಆಗೇ ಬಿಡ್ತೈತಿ.
ಇದಾದಮೇಲೆ ನೆಕ್ಸ್ಟು ಒಗ್ಗರಣೆಗೆ ಬೆಣ್ಣೆ ಸೇರಿಸ್ಕೊಳತ್ತೇನೆ. ನೀವು ಬೇಕು ಅಂದರೆ ತುಪ್ಪ ಸೇರಿಸ್ಕೋಬೋದು, ಇಲ್ಲಾಂದರೆ ಅಡುಗೆ ಎಣ್ಣೆ ಸೇರಿಸ್ಕೋಬೋದು. ಒಂದು ಚಮಚದಷ್ಟು ಜೀರಿಗೆ ಲೈಟಾಗಿ ಫ್ರೈ ಮಾಡ್ಕೋಬೇಕು. ಹಂಗೆ ಆಲ್ರೆಡಿ ನಾನೇನು ಮಿಕ್ಸಿ ಒಳಗೆ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಪೇಸ್ಟ್ ಮಾಡಿಟ್ಟೆನಲ್ಲ, ಅದನ್ನು ಸೇರಿಸ್ಕೊಂಡು ಕರಿಬೇವನ್ನು ಸೇರಿಸ್ಕೋಬೇಕು. ಹಂಗೆ ಒಂದು ದೊಡ್ಡ ಸೈಜ್ ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ನಿ. ಉಳ್ಳಾಗಡ್ಡಿನ ಲೈಟಾಗಿ ಫ್ರೈ ಮಾಡ್ಕೋಬೇಕು. ಒಂದು ಕಪ್ಪಷ್ಟು ಹಸಿ ಬಟಾಣಿ ಸೇರಿಸ್ಕೊಳತ್ತೀನಿ. ನೀವು ಬೇಕು ಅಂದ್ರೆ ಫ್ರೋಝನ್ ಬಟಾಣಿ ಕೂಡ ಸೇರಿಸ್ಕೋಬೋದು. ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮ್ಯಾಟೊ ಮತ್ತು ಒಂದು ಕಟ್ ಪುದೀನಾನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿತ್ತು, ಅದನ್ನು ಸೇರಿಸ್ಕೊಂಡತ್ತಿ. ಹಂಗೆ ಕಲ್ಲುಪ್ಪು ಸೇರಿಸ್ಕೊಂಡೇನಿ. ಈಗ ಕುದಿಸ್ಕೊಂಡಿರುವಂತಹ ಬ್ಯಾಳೆ ಮತ್ತು ಅಕ್ಕಿನ ಸೇರಿಸ್ಕೊಂಡು ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ ಒಗ್ಗರಣೆ ಒಳಗೆ. ಅದಾದಮೇಲೆ ನೀರು ಎಷ್ಟು ಬೇಕಲ್ಲ ನೋಡ್ಕೊಂಡು ಸೇರಿಸ್ಕೋರಿ. ಕಿಚಡಿಗೆ ನೀವು ನೀರು ಎಷ್ಟು ಜಾಸ್ತಿ ಹಾಕಿರೋ ಆರಿದ ಮೇಲೆ ಗಟ್ಟಿಯಾಗೇ ಬಿಡ್ತೈತಿ. ಮತ್ತು ಬಿಸಿ ಬಿಸಿಯಾಗಿ ಎಷ್ಟು ಬೇಕಲ್ಲ ಅಷ್ಟು ಮಾಡ್ಕೊಂಡ್ರನ ಚಲೋ, ಇಲ್ಲ ಅಂದ್ರೆ ಗಟ್ಟಿ ಆದಮೇಲೆ ಟೇಸ್ಟ್ ಇರೋಂಗಿಲ್ಲ. ಎಷ್ಟು ಆ ಟೈಮ್ಗೆ ಎಷ್ಟು ಬೇಕಲ್ಲ ಅಷ್ಟೇ ಮಾಡ್ಕೊಂಡ್ರನ ಟೇಸ್ಟು. ಫೈನಲಾಗಿ ತುಪ್ಪ ಮತ್ತು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನ ಮಿಕ್ಸ್ ಮಾಡಿದ್ರೆ ಪಾಲಕ್ ದಾಲ್ ಕಿಚಡಿ ರೆಡಿ ಆಯ್ತು ನೋಡ್ರಿ. ಅಗದಿ ಹೆಲ್ದಿಯಾಗಿರ್ತೈತಿ, ಮಕ್ಕಳಂತೂ ಇಷ್ಟಪಟ್ಟು ತಿಂತಾರೆ. ಒಂದೇ ಥರ ತಿಂದು ಬೇಜಾರಾದಾಗ ಆರಾಮಾಗಿ ಈ ರೀತಿ ಮಾಡ್ಕೋಬೋದು. ಸೊ ಫ್ರೆಂಡ್ಸ್ ನೋಡ್ರಿ, ಈಗ ಟೈಮು ಮೂರು ಗಂಟೆ. ನಾನು ಮತ್ತು ಚಿಂಟು ರೆಡಿಯಾಗಿ ಈಗ ನಮ್ಮ ಫ್ರೆಂಡ್ ಮನೆಗೆ ಹೊಂಟೇವಿ. ಸೊ ಅದಕ್ಕಿಂತ ಮೊದಲ ವಿಡಿಯೋನ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡೇನಿ. ಮತ್ತು ನಿನ್ನೆ ವ್ಲಾಗ್ ಒಳಗೆ ನನಗೊಬ್ರು ಕಮೆಂಟ್ ಮಾಡಿದ್ರು, ನಿಮ್ಮ ಕೂದಲು ಥಿಕ್ ಅನ್ಸತ್ತವು, ಏನು ಹಚ್ಕೊಳತ್ತೀರಿ, ಯಾವ ಆಯಿಲ್ ಯೂಸ್ ಮಾಡತ್ತೀರಿ ಅಂತೇಳಿ. ನಿಜವಾಗ್ಲೂ ನನಗೂ ಹಂಗೆ ಫೀಲ್ ಆಗತ್ತೈತಿ, ಭಾಳ ಕೂದಲು ಉದುರತ್ತಿದ್ವು. ನಾನು ಆಲ್ರೆಡಿ ನನ್ನ ಒಂದೆರಡು ತಿಂಗಳ ಹಿಂದೆ ವ್ಲಾಗ್ ಒಳಗೆ ಶೇರ್ ಮಾಡ್ಕೊಂಡಿದ್ನಿ, ಕೊಬ್ಬರಿ ಎಣ್ಣೆ ಒಳಗೆ ಏನೇನು ಹಾಕಿ ನಾನು ಕುದಿಸಿ ರೆಡಿ ಮಾಡಿ ಇಟ್ಕೊಂಡಿರ್ತೇನೆ ಅಂತೇಳಿ. ಅದನ್ನ ನೋಡಿದವ್ರಿಗೆ ಗೊತ್ತಿರ್ತೈತಿ. ಇಲ್ಲ ಅಂದ್ರೆ ನಾನು ಮತ್ತೆ ಇದೆಲ್ಲ ಆಯಿಲ್ ಖಾಲಿ ಆಗಕ್ಕೆ ಬಂದೈತಲ್ಲ, ಸದ್ಯದೊಳಗೆ ಮತ್ತೆ ಫ್ರೆಶ್ ಆಗಿ ಆಯಿಲ್ ರೆಡಿ ಮಾಡ್ಕೊಳಕ್ಕಿದ್ದೇನೆ. ಆ ಟೈಮ್ನಾಗ ಖಂಡಿತ ಶೇರ್ ಮಾಡ್ಕೊಳ್ತೇನೆ ಒನ್ ವೀಕ್ ಒಳಗೆ. ಇದನ್ನು ಈ ಎಣ್ಣೆ ನಾನು ಹಚ್ಕೊಳಕ್ಕೆ ಶುರು ಮಾಡಿದ್ಮೇಲೆ ನಿಜವಾಗ್ಲೂ ಕೂದಲು ಏನು ಊರಾತಿದ್ವಲ್ಲ ಎಲ್ಲ ಅಲ್ಲೇ ಸ್ಟಾಪ್ ಆದವು. ಮತ್ತು ಮತ್ತು ಇಲ್ಲೆಲ್ಲ ಗ್ರೋತ್ ಆಗತ್ತವು, ಕೂದಲು ಏನು ಹೋಗಿದ್ವಲ್ಲ ಎಲ್ಲ ಕೂದಲು ಮತ್ತೆ ಬಂದಂಗೆ ಅನ್ಸತ್ತವು. ನನಗೆ ಅನ್ಸೋದು ಮುಂಚೆಯಿಂದ ನಾನು ಯಾಕೆ ಯೂಸ್ ಮಾಡಲಿಲ್ಲ ಅಂಥೇಳಿ. ಡೀಟೇಲಾಗಿ ಒಂದು ಬ್ಲಾಗ್ ಒಳಗೆ ನಾನು ಶೇರ್ ಮಾಡ್ಕೊತೇನೆ. ಮತ್ತು ನನ್ನ ಫ್ರೆಂಡ್ ಮನೆಗೆ ಹೊಂಟೇನಿ. ಇವತ್ತು ಎಕ್ಸಾಮ್ ಹೋಗಿತ್ತಲ್ಲ, ಹಾಗಾಗಿ ಮಾತಾಡ್ಕೊಂಡಿದ್ವಿ ಬರ್ತೇನೆ ಅಂಥೇಳಿ. ನಾನು ಮನೆಯವ್ರ ಜೊತೆ ಹೋಗ್ಬೇಕಾಗಿತ್ತು, ಅರ್ಧ ತಾಸು ಆಗಿರ್ತಿತ್ತು ನಾನು ಹೋಗಿ. ಅವರು ಡ್ಯೂಟಿಗೆ ಹೋಗೋದಿತ್ತಲ್ಲ, ಹಾಗಾಗಿ ನಾನು ರೆಡಿ ಆಗೋದು ಲೇಟ್ ಆಯಿತು. ಸೊ ಅವರು ನಾನು ಅವ್ರಿಗೆ ಹೋಗಂತ ಹೇಳಿ ಬರ್ಬೇಕಾದ್ರೆ ಅವ್ರ ಜೊತೆ ಬರ್ತೇನೆ. ಮುಂಚೆ ನಾನು ಏನಿದ್ನಲ್ಲ ಕ್ವಾರ್ಟರ್ಸು ಅಲ್ಲಿಗೆ ಹೊಂಟೇನಿ. ನಮ್ಮ ಚಿಂಟು ಈಗ ಫುಲ್ ಎಕ್ಸೈಟ್ಮೆಂಟ್ನಾಗ ನಾನು ಅವ್ನ ಫ್ರೆಂಡ್ಸ್ ಎಲ್ಲ ಸಿಗ್ತಾರೆ ಈಗ ಆಟ ಆಡೋಕೆ. ಹಾಗಾಗಿ ನೆಕ್ಸ್ಟ್ ವ್ಲಾಗ್ ಒಳಗೆ ನೀವು ನಾನು ಎಲ್ಲಿ ಹೋಗಿದ್ನಿ ಏನಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಮತ್ತೆ ಸಿಗೋಣ. Thank you, ನಮಸ್ಕಾರ. ಮತ್ತು ನನ್ನ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡಕತ್ತಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೋರಿ. ಬಾಯ್, ನಮಸ್ಕಾರ. ಬಾಯ್ ಹೇಳು.
ಬಾಯ್.
ಬಾಯ್.